ಈ ಅನಂತನಗರ ಭಾಗದಲ್ಲಿ ಇವತ್ತು ನಮ್ಮ ಕ್ರಿಯಾಶೀಲ ಯುವಕ ಅಂತ ನಮ್ಮ ಪವನ್ ಅವರು ಏನು ಇವತ್ತು ಅದ್ಧೂರಿಯಾದ ಅಂತೂ ವ್ಯಾಯಾಮ ಶಾಲೆಯನ್ನು ಉದ್ಘಾಟನೆ ಆಗಿದೆ. ಇದರ ಪ್ರಯೋಜನವನ್ನು ಈ ಭಾಗದ ಜನರು ಮತ್ತು ಎಲ್ಲ ವಯೋಮಾನದವರು ಸಹ ಉಪಯೋಗಿಸ್ಕೊಂಡ್ರ ಮುಖಾಂತರ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋ ನಿಟ್ಟಿನಲ್ಲಿ ತಾವು ಇದನ್ನ ಸದುಪಯೋಗ ಪಡಿಸ್ಕೋಬೇಕಂತೇಳಿ ಈ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪವನ್ ಅವರು ಈ ರೀತಿ ಇನ್ನೂ ಒಳ್ಳೆಯ ವ್ಯಾಯಾಮ ಶಾಲೆಗಳು ಮಾಡೋದ್ರ ಮುಖಾಂತರ ತಾಲೂಕಿನ ಯುವಶಕ್ತಿಗೆ ಪ್ರೇರಣೆ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ರಿಪ್ ಫಿಟ್ನೆಸ್ ಇವತ್ತು ಪವನ್ ಅವರು, ಇವತ್ತಿನ ಆ್ಯಕ್ಚುಲಿ ಹೀರೋ ಅಂದರೆ ಪವನ್ ಅಂತಲೇ ಹೇಳ್ಬೋದು ಇದಕ್ಕೆ. ಯಾಕಂದರೆ ಒಂದು ಅದ್ಭುತವಾದ ಒಂದು ಜಿಮ್ನ ಓಪನ್ ಮಾಡಿದ್ದಾರೆ. ನಾನು ಪ್ರೀವಿಯಸ್ ಜಿಮ್ ಓಪನಿಂಗು ಬಂದಿದ್ದೆ, ತುಂಬ ಖುಷಿ ಆಯಿತು. ಆಮೇಲೆ ಬೆಳೀತಾ ಬೆಳೀತಾ ಇನ್ನೊಂದು ಜಿಮ್ ಮಾಡ್ತಾರೆ, ಇನ್ನೇನು ಇನ್ನೂ ಜಾಸ್ತಿ ಮಾಡಲಿ. ಈ ಏರಿಯಾ ಬಿಟ್ಟು ನಮ್ಮ ಏರಿಯಾ ಕಡೆನೂ ಸ್ವಲ್ಪ ಓಪನ್ ಮಾಡಿ, ಬನಶಂಕರಿ ಕಡೆ, ಕಡೆ ಎಲ್ಲ ಕಡೆ ಬೆಂಗಳೂರು ಆಲ್ ಓವರ್ ನಿಮ್ಮ ಜಿಮ್ ಬರಬೇಕು, ಆ ಥರ ಬ್ರಾಂಚಸ್ ನೀವು ಓಪನ್ ಮಾಡಬೇಕು. ಖುಷಿ ಆಗ್ತಾ ಇದೆ, ತುಂಬ ಚೆನ್ನಾಗಿದೆ, ತುಂಬ ಒಂದು ಒಳ್ಳೆ ವಾತಾವರಣ. ಒಂದು ಹೈ ಎಂಡ್ ಜಿಮ್ ಅಂತ ಏನು ಕರಿತೀವಿ, ಒಂದು ಕ್ಲಾಸ್, ಒಂದು ಫಿಟ್ನೆಸ್ಗೆ ಒಂದು ಕ್ಲಾಸ್, ಒಂದು ಹೈ ಎಂಡ್ ಜಿಮ್ ಅಂತ ಏನು ಕರಿತೀವಿ, ಎಲ್ಲ ಪ್ರತಿಯೊಂದು ಎಕ್ವಿಪ್ಮೆಂಟ್ಸ್ ಇದೆ ಈ ಜಿಮ್ಮಲ್ಲಿ. ಖುಷಿ ಆಗ್ತಾ ಇದೆ ನೋಡ್ತಾ ಇದ್ರೆ. ಯಾಕಂದರೆ ವರ್ಕೌಟ್ ಮಾಡೋಕ್ಕೆ ಒಂದು ಒಳ್ಳೆ ಜಾಗ ಬೇಕು, ಒಂದು ಒಳ್ಳೆ ಮೈಂಡ್ ಸೆಟ್ ಇರಬೇಕು. ತುಂಬ ಪಾಸಿಟಿವ್ ಆಗಿದೆ ಈ ಜಾಗ. So all the very best, ಎಲ್ಲ ಒಳ್ಳೇದಾಗಲಿ, ಬನ್ನಿ. ಯಾಕಂದರೆ ಫಿಟ್ನೆಸ್ ಅನ್ನೋದು ಭಾಳ ಇಂಪಾರ್ಟೆಂಟ್ ಮನುಷ್ಯನಿಗೆ. ಬೆಳಗ್ಗೆದ್ದು ಆಫೀಸ್ಗೆ ಹೋಗೋದು ಬರೋದು ದೊಡ್ಡದಲ್ಲ, ಇದ್ರ ಜೊತೆ ಒಂದು ಸ್ವಲ್ಪ ಫಿಟ್ನೆಸ್ ಅಂತಲೂ ಮನುಷ್ಯನಿಗಿರ್ಬೇಕು. ಒಂದು ಅರ್ಧ ಗಂಟೆ ದಿನಕ್ಕೆ, ಒಂದು ಅರ್ಧ ಗಂಟೆ ಬಂದು ಟೈಮ್ ಸ್ಪೆಂಡ್ ಮಾಡಿ, ಆ ಫೀಲಿಂಗೇ ಬೇರೆ ನಿಮಗೆ. So all the very best ಪ್ರತಿಯೊಬ್ಬರಿಗೂ, ಆಲ್ the best ಈ ಜಿಮ್. ಆಮೇಲೆ ಪವನ್ ಅವ್ರಿಗೂ ಆಲ್ the best. And ಇನ್ನೂ ದೊಡ್ಡ ದೊಡ್ಡ ಜಿಮ್ಗಳು ಮಾಡಿ, all over Karnataka, all over Bangalore ಮಾಡಿ.
ಈ ಭಾಗದಲ್ಲಿ ನಮ್ಮ ಆತ್ಮೀಯರಾದ ಪವನ್, ನಮ್ಮ ಸ್ನೇಹಿತರ ಮಗ, ತುಂಬ ಅದ್ದೂರಿಯಾಗಿ ಜಿಮ್ಮನ್ನು ಓಪನ್ ಮಾಡಿರ್ತಾರೆ. ಎಲ್ಲ ಜನಗಳು ಇಲ್ಲಿ ಬಂದು ವ್ಯಾಯಾಮ ಮಾಡಿ ನಮ್ಮ ಪವನ್ ಥರನೇ ಫಿಟ್ನೆಸ್ ಕಾಪಾಡಿಕೊಂಡು ಆರೋಗ್ಯವಂತರಾಗಿ ಬದುಕಿ ಬಾಳ್ಬೇಕಂತ ಹೇಳಿ ಈ ಮೂಲಕ ಎರಡು ಮಾತುಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಭಾಳ ವಿಜೃಂಭಣೆಯಿಂದ, ಭಾಳ ಸಫಿಸ್ಟಿಕೇಟೆಡ್ ಆಗಿ, ಫುಲ್ಲಿ ಏರ್ ಕಂಡೀಷನ್ಡು, ಭಾಳ ಚೆನ್ನಾಗಿ ನಮ್ಮ ಹುಡುಗರು ಪವನ್, ಗಣೇಶ್ ಮತ್ತು ಸಂಗಡಿಗರು ಎಲ್ಲರೂ ಸೇರಿ ಈ ಒಂದು ಜಿಮ್ ಓಪನ್ ಮಾಡಿದ್ದಾರೆ. ಭಾಳ ಭಾಳ ಸಂತೋಷವಾಗಿ ನಾವೆಲ್ಲ ಬಂದು ಆಶೀರ್ವಾದ ಮಾಡ್ತಾಯಿದ್ದೀವಿ. ಇವರೆಲ್ರಿಗೂ We wish them all the best. ಎಲ್ಲರಿಗೂ ಶುಭಾಶಯಗಳು ಹೇಳ್ತಾ ಇದ್ದೀವಿ. ಮತ್ತು ಈ ಏರಿಯಾ ಭಾಳ ಡೆವಲಪ್ ಆಗಿರೋದು, ಇವರಿಗೆ ತುಂಬ ನೆಸೆಸಿಟಿ ಇದೆ. ಪಾರ್ಕ್ಸ್ ಕಡಿಮೆ ಆಗಿದೆ, ಜಿಮ್ಸು ಇದು ಭಾಳ ನೆಸೆಸಿಟಿ ಇದೆ. ನಮ್ಮ ಹುಡುಗರು ಹೆಲ್ತ್ ಕೇರ್ಗೋಸ್ಕರ ಭಾಳ ಸಫಿಸ್ಟಿಕೇಟೆಡ್ ಮಾಡಿರುವಂಥ ಈ ಜಿಮ್ಮು 100% ಸಕ್ಸಸ್ ಆಗಲಿ, ನಮ್ಮ ಹುಡುಗರಿಗೆಲ್ಲ ಒಳ್ಳೇದಾಗಲಿ, ಎಲ್ಲರೂ ಈ ಒಂದು ಸದಾ ಅವಕಾಶವನ್ನು ಉಪಯೋಗಿಸ್ಕೊಳ್ಳಿ ಅಂತೇಳಿ ಎಲ್ಲರಿಗೂ ವಿಶ್ ಮಾಡ್ತೀನಿ.
ಅಂತ ಎಲ್ಲ.
ಎರಡನೇ ಘಟಕ ಈ ಥರ ಸ್ಥಾಪನೆ ಆಗಿದೆ. ಇವತ್ತೆಲ್ಲ ನೋಡಿದ್ರೆ ಎಲ್ಲ ಹುಡುಗರು ಉತ್ಸಾಹದಿಂದ ಇದ್ದಾರೆ. ಆರೋಗ್ಯದ ವಿಷಯದಲ್ಲಿ ಎಲ್ಲರೂ ಬರಬೇಕು. ಹಾಗೆ ಮುಂದಿನ ಅವರು ಫಸ್ಟು ಅವರು ತಂದೆಯವರು 4 ತಿಂಗಳಿಂದ ತೀರ್ಕೊಂಡ್ರು. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗೆ ಗಣೇಶ್ ಜಿಮ್ಮು ಜವಾಬ್ದಾರಿಯಿಂದ ಈ ಜಿಮ್ಮನ್ನು ನಡೆಸಬೇಕು. ಯಾವುದೇ ಒಂದು ಯಾವುದೇ ಒಂದು ಟೆನ್ಷನ್ ಇಲ್ಲದೆ ಈ ಜಿಮ್ಮನ್ನು ನಡ್ಸ್ಕೊಂಡು ಹೋಗ್ಬೇಕು. ಮುಂದಿನ ದಿನಗಳಲ್ಲಿ ಇನ್ನೂ ಒಂದೆರಡು ಜಿಮ್ ಓಪನ್ ಮಾಡಲಿ ಅಂತೇಳಿ ನನ್ನ ಮಗಂದು ನಂದು ಯಾವಾಗಲೂ ಸಪೋರ್ಟ್ ಇದ್ದೇ ಇರುತ್ತೆ ಅಂತೇಳಿ ಅವ್ರಿಗೆ ಈ ಸಂದರ್ಭದಲ್ಲಿ ಹೇಳ್ತೀನಪ್ಪ.
Thanks ಅಣ್ಣ. ಈ ದಿನ ತುಂಬಾ ಖುಷಿ ಆಗ್ತಾ ಇದೆ. ಕಾರಣ ಏನಂದ್ರೆ ವೇಣುಗೋಪಾಲ್ ಅಣ್ಣ ಜೊತೆಲಿದ್ದಾರೆ, ಲಕ್ಷ್ಮಣಣ್ಣ ಜೊತೆಲಿದ್ದಾರೆ, ನಮ್ಮ ಚಿಕ್ಕಪ್ಪ ಜೊತೆಲೇ ಇದ್ದಾರೆ, ಜೊತೆಗೆ ರಾಜು ನನ್ನ ಸ್ನೇಹಿತರೆಲ್ಲ ಜೊತೆಲಿದ್ದಾರೆ. ಇದೇ ನನ್ಗೊಂದು ಧೈರ್ಯ. ಹಿಂಗೆ ಮುನ್ನುಗ್ತಾ ಇದ್ದೀನಿ. ಮುಂದೆ ಬರೋಂಥ ಒಂದು ದಿನಗಳಲ್ಲಿ ಬಡವರಿಗೋಸ್ಕರ ಒಂದು ಫಿಟ್ನೆಸ್ ಜಿಮ್ ಮಾಡ್ಬೇಕಂತ ಇದ್ದೀನಿ. 500 ರೂಪಾಯಿ 600 ರೂಪಾಯಿನಲ್ಲಿ ಇದೇ ರೀತಿ ಎಲ್ಲ ಕೊಡ್ಬೇಕಂತ ಅನ್ಕೊಂಡಿದ್ದೀನಿ. ಇದಕ್ಕೆಲ್ಲನೂ ಜನಗಳ ಸಪೋರ್ಟ್ ಬೇಕು ಅಂತ ನಿಮ್ಮ ಮುಂದೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಸರ್, ಬೇರೆ ಜಿಮ್ಗೆ ಈ ಜಿಮ್ಗೆ ಏನು ವ್ಯತ್ಯಾಸ ಅಂದ್ರೆ ಏನು ಇದರಲ್ಲಿ ವಿಶೇಷ?
ಸರ್, ನಮ್ಮ ಜಿಮ್ಮಲ್ಲಿ ನಿಮ್ಗೆ ಗೊತ್ತಿರೋ ಥರ ಆನೇಕಲ್ ತಾಲೂಕಿನಲ್ಲಿ ಏರ್ ಕಂಡೀಷನ್ ಜಿಮ್ ತುಂಬ ಕಡಿಮೆ ಇದೆ. ಆಮೇಲೆ ತುಂಬ ಚಿಕ್ಕ ಜಿಮ್ಗಳಿದೆ. ಇವಾಗ ನಮ್ಮ ಜಿಮ್ ಬಂದ್ಬಿಟ್ಟು ಇನ್ನು ಆನೇಕಲ್ ತಾಲೂಕಿನಲ್ಲಿ 6700 ಸ್ಕ್ವೇರ್ ಫೀಟ್ ತೊಗೊಂಡಿದ್ದೀನಿ. ಸ್ಟೀಮ್ ಕೊಟ್ಟಿದ್ದೀನಿ. ಗರ್ಲ್ಸ್ಗೆ ಆದಂಥ ಸಪರೇಟು ಒಂದು ಸೇಫ್ಟಿ ಪರ್ಪಸ್ ಕೊಟ್ಟಿದ್ದೀವಿ. ಚೇಂಜಿಂಗ್ ರೂಮ್ಸ್ ಆಗ್ಬೋದು, ಲಾಕರ್ಸ್ಗಳಾಗ್ಬೋದು, ರೆಸ್ಟ್ ರೂಮ್ಗಳಾಗ್ಬೋದು. ಅವ್ರು ಬಂದರೆ ಕೊಡ್ತಾ ಇರೋ ದುಡ್ಡಿಗೆ ವರ್ತು. ಆರೋಗ್ಯ ಅವ್ರು ಕಾಪಾಡ್ಕೊಳ್ಳೋಕೆ ಇವಾಗೆಲ್ಲ ITಯಲ್ಲಿ ಇರೋರಿಗೆಲ್ಲ ಒಳ್ಳೆ ಒಳ್ಳೆ ಸಂಬಳ ಇದೆ, ಬಟ್ ಆರೋಗ್ಯ ಕಾಪಾಡ್ಕೊಳಕ್ ಆಗ್ತಾಯಿಲ್ಲ ಅವ್ರ ಕೈಯಲ್ಲಿ. ಇದು ಯೂಸ್ ಮಾಡ್ಕೊಳ್ಳಿ ಅಂದ್ಬಿಟ್ಟು ಒಂದು ಬೆನಿಫಿಟ್ ಕೊಡ್ತಾ ಇದ್ದೀವಿ. ಇದಕ್ಕೆಲ್ಲನೂ ನಮ್ಮ ಸ್ನೇಹಿತರೇ ಕಾರಣ. ಎಸ್ಪೆಷಲಿ ಕಾರ್ತಿಕ್ ಅಣ್ಣ, ಲಕ್ಷ್ಮಣ ಅಣ್ಣ, ನಮ್ಮ ಚಿಕ್ಕಪ್ಪ ಜೊತೆಲಿದ್ದಾರೆ.